ಎಲ್ರಿಗೂ ನಮಸ್ಕಾರ. Tutor's Labಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿನ್ನೆಯಿಂದ ನಾವು ಆಕ್ಟಿವಿಟಿ ಬೇಸ್ಡ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಿನ್ನೆ ಎಲ್ಲರೂ ಪ್ರಾಕ್ಟೀಸ್ ಮಾಡಿದ್ರಾ? ಇವತ್ತು ಆಕ್ಟಿವಿಟಿ ಕ್ಲಾಸ್ನ ಎರಡನೇ ದಿನ. ಇವತ್ತು ನಾನು ನಿಮಗೆ ಗುಣಿತಾಕ್ಷರ ಹೇಳ್ಕೊಡ್ತೀನಿ. ಗುಣಿತಾಕ್ಷರ ಅಂದರೆ ಕಾಯಿಂದ ಲಾ ತನಕ ಹೇಳ್ಕೊಡಲ್ಲ, ಕೇವಲ ನಾಲ್ಕೇ ನಾಲ್ಕು ಗುಣಿತಾಕ್ಷರಗಳನ್ನ ಹೇಳ್ಕೊಡ್ತೀನಿ. ಆ ಗುಣಿತಾಕ್ಷರಗಳಿಂದ ಯಾವ ರೀತಿ ಪದಗಳು ರಚನೆ ಮಾಡ್ಬೋದು ಅನ್ನೋದನ್ನು ನಾನು ಕಲಿಸ್ಕೊಡ್ತೀನಿ. ಹಾಗಾದರೆ ನೀವೆಲ್ಲ ರೆಡಿನಾ? ಪೆನ್ನು ಬುಕ್ಕು ರೆಡಿ ಮಾಡ್ಕೊಂಡು ಕೂತಿದ್ದೀರಾ ತಾನೇ? ಹಾಗಾದರೆ ಸ್ಟಾರ್ಟ್ ಮಾಡೋಣ ಬನ್ನಿ. ಕಾಗುಣಿತದಲ್ಲಿ ನಾವಿವತ್ತು ಕಾಯಿಂದ ಘಾವರೆಗಿನ ಗುಣಿತಾಕ್ಷರಗಳನ್ನು ಪ್ರಾಕ್ಟೀಸ್ ಮಾಡೋಣ. ಕ, ಕ, ಕಿ, ಕೀ, ಕು, ಕೂ, ಕೃ, ಕೆ, ಕೇ, ಕೈ, ಕೋ, ಕೋ, ಕೌ, ಕಂ, ಕಹ. ಇಲ್ಲಿವರೆಗೆ ಅಲ್ಪಪ್ರಾಣ ಕ ಗುಣಿತಾಕ್ಷರವನ್ನು ಉಚ್ಚಾರಣೆ ಮಾಡಿದ್ದೀವಿ. ಇನ್ಮುಂದೆ ಮಹಾಪ್ರಾಣಾಕ್ಷರ ಅಂದರೆ ಮಹಾಪ್ರಾಣ ಅಂದರೆ ಗಾಳಿಯನ್ನು ಹೆಚ್ಚು ಹೊರಗಾಕ್ತಾ ನಾವು ಉಚ್ಚಾರಣೆ ಮಾಡುವಂತಹ ಅಕ್ಷರ. ಇದು ಕೂಡ ಕಾನೆ, ಆದರೆ ಗಾಳಿಯನ್ನು ಹೊರಗಾಕ್ತಾ ಇದನ್ನು ಉಚ್ಚಾರಣೆ ಮಾಡಬೇಕು. ಕೇಳಿಸ್ಕೊಳ್ಳಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಖ, ಖ, ಖಿ, ಖೀ, ಖು, ಖೂ, ಖೃ, ಕೆ, ಖೇ, ಖೈ, ಖೋ, ಖೋ, ಖೌ, ಖಂ, ಕಹ. ಕ ಗುಣಿತಾಕ್ಷರಕ್ಕೂ ಖ ಗುಣಿತಾಕ್ಷರಕ್ಕೂ ಇರುವ ವ್ಯತ್ಯಾಸ ಗೊತ್ತಾಯ್ತಲ್ವಾ? ಯಾವ ರೀತಿ ಉಚ್ಚಾರಣೆ ಮಾಡಬೇಕು ಅಂತ ತಿಳ್ಕೊಂಡಿದ್ದೀರಾ? ನಾವು ಉಚ್ಚಾರಣೆಯನ್ನು ಸರಿಯಾಗಿ ಮಾಡಿದಾಗ ಮಾತ್ರ ಕ ಮತ್ತು ಖ ಎರಡಕ್ಕೂ ಇರುವ ವ್ಯತ್ಯಾಸ ಗೊತ್ತಾಗೋದು. ಇಲ್ಲ ಅಂದರೆ ಅಲ್ಪಪ್ರಾಣ ಹೇಳಿದ್ರೆ ಮಹಾಪ್ರಾಣ ಬರೆಯೋದು, ಮಹಾಪ್ರಾಣ ಹೇಳಿದ್ರೆ ಅಲ್ಪಪ್ರಾಣನೇ ಬರೆಯೋ ರೀತಿ ಆಗ್ಬಿಡತ್ತೆ. ಹಾಗಾಗಿ ನಾವು ಕಲಿಬೇಕಾದ್ರೇ ಅಲ್ಪಪ್ರಾಣ ಮತ್ತು ಮಹಾಪ್ರಾಣದ ಸರಿಯಾದ ಉಚ್ಚಾರಣೆಯನ್ನು ಕಲ್ತ್ಕೋಬೇಕು. ಮುಂದಿನ ಅಕ್ಷರ ಗ, ಗ, ಗಿ, ಗೀ, ಗು, ಗೂ, ಗೃ.
ಗೆ, ಗೇ, ಗೈ, ಗೋ, ಗೋ, ಗೌ, ಗಂ, ಗಹ. ಈಗ ಮಹಾಪ್ರಾಣ ಘ, ಅದರ ಗುಣಿತಾಕ್ಷರಗಳನ್ನು ಹೆಚ್ಚು ಗಾಳಿ ಹೊರಗೆ ಹಾಕ್ತಾ ನಾವು ಉಚ್ಚಾರಣೆ ಮಾಡೋಣ. ಘ, ಘ, ಘಿ, ಘೀ, ಘು, ಘೂ, ಘೃ, ಘೆ, ಘೇ, ಘೈ, ಘೋ, ಘೋ, ಘೌ, ಘಂ, ಘಹ. ಅರ್ಥ ಆಯ್ತಲ್ವಾ? ಈಗ ನೀವೊಂದ್ಸರಿ ಉಚ್ಚಾರಣೆ ಮಾಡಿ.
ನೀವೆಲ್ಲ ಸರಿಯಾಗಿ ಉಚ್ಚಾರಣೆ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಈಗ ಮುಂದಿನ Activity ಗುಣಿತಾಕ್ಷರ ಗುರುತಿಸು. ನಾನು ಈಗ ಕೆಲವೊಂದು ಗುಣಿತಾಕ್ಷರಗಳನ್ನು ತೋರಿಸ್ತೀನಿ, ಅದನ್ನು ನೀವು ಗುರುತಿಸ್ಬೇಕು. ಆದರೆ ನಾನು ನಿಮಗೆ ಕೊಡೋದು ಕೇವಲ ಒಂದೇ ಸೆಕೆಂಡು. ಎರಡನೇ ಸೆಕೆಂಡಿಗೆ ನಾನೇ ಅದನ್ನು ಉಚ್ಚಾರಣೆ ಮಾಡಿಬಿಡ್ತೀನಿ. ಹಾಗಾಗಿ ನೀವು ತುಂಬ ಫಾಸ್ಟಾಗಿ ಗುರುತಿಸ್ಬೇಕು, ಸರಿನಾ? ಹಾಗಾದರೆ ಸ್ಟಾರ್ಟ್ ಮಾಡೋಣ. ಇದು ಯಾವ ಅಕ್ಷರ? ಕು. ಇದು ಖೃ. ಇದು ಗೈ. ಇದು ಘೋ. ಇದು ಕಾ. ಇದು ಘಿ. ಇದು ಖಿ. ಇದು ಗೌ. ಇದು ಕಂ. ಇದು ಘೀ. ಇದು ಗೋ. ಇದು ಖೂ. ಇದು ಗೃ. ಇದು ಕೈ. ಇದು ಘು. ಇದು ಖೇ. ಇದು ಕೋ. ಇದು ಘಾ. ಇಲ್ಲಿವರೆಗೂ ನಾವು ಗುಣಿತಾಕ್ಷರಗಳನ್ನ ಉಚ್ಚಾರಣೆ ಮಾಡಿದ್ವಿ. ಹಾಗೆ ಗುಣಿತಾಕ್ಷರಗಳನ್ನ ನೀವೆಲ್ಲರೂ ಗುರುತಿಸಿದ್ರಿ. ಸರಿಯಾಗಿ ಕಲ್ತಿದ್ದೀರಾ ಇಲ್ವಾ ಅಂತ ನಾನು ನೋಡಬೇಕಲ್ವಾ? ಅದಕ್ಕೆ ಈಗ ಗುಣಿತಾಕ್ಷರಗಳ ಉಕ್ತ ಲೇಖನ ಅಂದರೆ ಡಿಕ್ಟೇಷನ್ ಕೊಡ್ತೀನಿ. ಪೆನ್ನು ಪೇಪರ್ ರೆಡಿ ಮಾಡ್ಕೊಂಡಿದ್ದೀರಾ ಅಲ್ವಾ? ಬರೀತೀರಾ? ನಾನಿವಾಗ ಹೇಳ್ತೀನಿ. ಸ್ಟಾರ್ಟ್ ಮಾಡೋಣ. ಮೊದಲನೇ ಅಕ್ಷರ ಗೌ. ಆಯಿತಾ? ಕೈ, ಗೃ, ಕು, ಘು, ಗೋ, ಖೇ, ಘೋ, ಕೊ, ಖಿ. ಹತ್ತು ಪದಗಳನ್ನ ಕೊಟ್ಟಿದ್ದೀನಿ. ಸರಿಯಾಗಿ ಬರ್ದಿದ್ದೀರಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಮತ್ತೆ ಹೇಳ್ತೀನಿ. ಗೌ, ಕೈ, ಗೃ, ಕು, ಘು, ಗೋ, ಖೇ, ಘೋ, ಕೊ, ಖಿ. ಈಗ ಸರಿಯಾಗಿ ಬರ್ದಿದ್ದೀರೋ ಇಲ್ವೋ ಅಂತ ಚೆಕ್ ಮಾಡ್ಕೊಳ್ಳಿ, ನಾನು ಡಿಸ್ಪ್ಲೇ ಮಾಡ್ತೀನಿ.
ಚೆಕ್ ಮಾಡ್ಕೊಂಡ್ರಿ ಅಲ್ವಾ? ಹತ್ತಕ್ಕೆ ಎಷ್ಟು ಅಕ್ಷರಗಳನ್ನ ಸರಿಯಾಗಿ ಬರ್ತಿದ್ದೀರಾ? ಕಮೆಂಟ್ ಮಾಡಿ ನಂಗೆ ತಿಳಿಸಿ. ಈಗ ಮುಂದಿನ ಆಕ್ಟಿವಿಟಿ ಉಚ್ಚಾರಣೆಯ ಆಟ. ಗುಣಿತಾಕ್ಷರವನ್ನು ಓದಿದ್ದಾಯ್ತು, ಗುಣಿತಾಕ್ಷರ ಗುರುತಿಸಿದ್ದಾಯ್ತು, ಗುಣಿತಾಕ್ಷರದ ಡಿಕ್ಟೇಷನ್ ಬರೆದಾಯ್ತು. ಈಗ ಮತ್ತೊಂದು ಆಕ್ಟಿವಿಟಿಯಲ್ಲಿ ಗುಣಿತಾಕ್ಷರ ಸರಿಯಾಗಿ ಉಚ್ಚಾರಣೆ ಮಾಡಿಬಿಡೋಣ. ಆಗ ನಮಗಿರೋ ಕನ್ಫ್ಯೂಷನ್ಸ್ ಎಲ್ಲ ಹೋಗ್ಬಿಡುತ್ತೆ. ಆಯಿತಾ? ಖ ಕ ಕಿ ಖಿ ಖೀ ಕೀ ಖು ಕು. ನೀವೊಂದ್ಸರಿ ಉಚ್ಚಾರಣೆ ಮಾಡಿ. ಉಚ್ಚಾರಣೆ ಮಾಡಿದ್ರಾ? ಈಗ ಈ ಅಕ್ಷರಗಳಿಂದ ಬರುವ ಪದಗಳನ್ನು ಓದೋಣ. ಕ ಗ ದ ಕಾಗದ, ಖ ರ ಖಾರ. ಯಾವುದೇ ಒಂದು ಪದವನ್ನು ಓದುವಾಗ ನಾವು ಪ್ರತಿ ಅಕ್ಷರವನ್ನು ಉಚ್ಚಾರಣೆ ಮಾಡಬೇಕು. ಆಗ ಅದು ಕೇಳೋದಕ್ಕೂ ಚೆನ್ನಾಗಿರುತ್ತೆ, ಮತ್ತು ನಾವು ತಪ್ಪಿಲ್ಲದೆ ಓದಬಹುದು. ಮುಂದಿನ ಪದಗಳನ್ನು ಓದೋಣ. ಕಿ ಟ ಕಿ ಕಿಟಕಿ, ಖಿ ಲ ಖಿಲ. ನೀವು ಕೂಡ ಉಚ್ಚಾರಣೆ ಮಾಡ್ತಾ ಹೋಗ್ತಾ ಇರಬೇಕು. ಮುಂದೆ ಕೀಟ ಕೀಟ, ಖೀ, ಇದಕ್ಕೆ ಯಾವುದೇ ಪದ ಇಲ್ಲ. ಹಾಗೆ ಖುಷಿ ಖುಷಿ, ಕುದುರೆ ಕುದುರೆ. ನೀವು ಉಚ್ಚಾರಣೆ ಮಾಡ್ತಾ ಹೋಗಿ, ಪ್ರಾಕ್ಟೀಸ್ ಆಗುತ್ತೆ. ಈಗ ಉಚ್ಚಾರಣೆ ಆಟದಲ್ಲಿ ಮತ್ತಷ್ಟು ಗುಣಿತಾಕ್ಷರಗಳು. ಕೂ ಖೂ, ಕೃ ಖೃ, ಖೆ ಕೆ, ಖೇ ಕೇ. ನಾನು ಹೇಗೆ ಉಚ್ಚಾರಣೆ ಮಾಡಿದೆ ಅದೇ ರೀತಿ ನೀವು ಪ್ರಯತ್ನ ಪಡಿ. ಈಗ ನಾವು ಇದರಿಂದ ಬರುವಂತಹ ಪದಗಳನ್ನು ಪ್ರಾಕ್ಟೀಸ್ ಮಾಡೋಣ. ಕೂಗು ಕೂಗು, ಖೂ, ಇದರಿಂದ ಯಾವುದೇ ಪದಗಳು ಬರಲ್ಲ. ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡಿ. ಕೃ ತ ಕ ಕೃತಕ, ಕೃ. ಖೆ ಕೆ ಳ ಗೆ ಕೆಳಗೆ, ಖೇ ದ ಖೇದ, ಕೇವಲ ಕೇವಲ. ಮುಂದಿನ ಗುಣಿತಾಕ್ಷರಗಳನ್ನು ಉಚ್ಚಾರಣೆ ಮಾಡೋಣ. ಕೈ ಖೈ, ಕೊ ಖೋ, ಕೋ ಖೋ, ಕೌ ಖೌ. ಈಗ ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡಿ.
ಈಗ ನಾವು ಈ ಗುಣಿತಾಕ್ಷರಗಳು ಇರುವ ಪದಗಳನ್ನು ಪ್ರಾಕ್ಟೀಸ್ ಮಾಡೋಣ. ಕೈವಾರ, ಖೈದಿ. ಇದು ಆಕ್ಟಿವಿಟಿ ಆಗಿರೋದ್ರಿಂದ ನಾನು ಓದಾದ್ಮೇಲೆ ನೀವು ಓದ್ತಾ ಹೋಗಬೇಕು. ಮುಂದೆ ಕೊಳಲು, ಕೊಳಲು, ಖೋ. ಪ್ರತಿ ಪದ ಆದಮೇಲೆ ನಾನು ಸ್ವಲ್ಪ ಗ್ಯಾಪ್ ಕೊಡ್ತಾ ಇರೋದೇ ನೀವು ಉಚ್ಚಾರಣೆ ಮಾಡಲಿ ಅನ್ನೋ ಉದ್ದೇಶದಿಂದ. ಮುಂದೆ ಕೋಣ, ಕೋಣ, ಖೋಟ, ಖೋಟ. ನೀವು ಓದ್ತಾ ಇದ್ದೀರಾ ತಾನೆ? ಮುಂದೆ ಕೌತುಕ, ಕೌತುಕ, ಖೌ. ಮುಂದಿನ ಗುಣಿತಾಕ್ಷರಗಳು ಗ, ಘ, ಘಿ, ಗಿ, ಘೀ, ಗೀ, ಗು, ಘು. ನೀವೊಂದ್ಸರಿ ಓದಿ. ಈಗ ನಾವು ಇವುಗಳಿಂದ ಬರುವಂತಹ ಪದಗಳನ್ನು ಓದೋಣ. ಗಾಯ, ಘಾತ. ನೀವೊಂದ್ಸರಿ ಓದ್ತಾ ಇರಬೇಕು. ಘಿ, ಗಿಡ, ಘೀ, ಗೀಜುಗ, ಗುಣ, ರಘು. ಓದಿದ್ರಾ? ಈಗ ಮತ್ತೆ ಮುಂದೆ ಬರುವಂತಹ ಗುಣಿತಾಕ್ಷರಗಳನ್ನು ಪ್ರಾಕ್ಟೀಸ್ ಮಾಡೋಣ. ಗೂ, ಘೂ, ಘೃ, ಘೃ, ಗೆ, ಘೆ, ಗೇ, ಘೇ. ನೀವೊಂದ್ಸರಿ ಪ್ರಾಕ್ಟೀಸ್ ಮಾಡಿ. ಈಗ ನಾವು ಈ ಗುಣಿತಾಕ್ಷರಗಳು ಇರುವಂತಹ ಪದಗಳನ್ನು ಓದೋಣ. ಗೂಡು, ಘೂ. ನೀವು ಒಂದ್ಸರಿ ಓದಬೇಕು. ಗೃಹ, ಘೃತ, ಗೆಳೆಯ, ಘೆ, ಗೇರು, ಘೇ. ಓಕೆ, ಈಗ ಮುಂದಿನ ಗುಣಿತಾಕ್ಷರಗಳನ್ನು ಪ್ರಾಕ್ಟೀಸ್ ಮಾಡೋಣ. ಗೈ, ಘೈ, ಗೋ, ಘೋ, ಗೋ, ಘೋ, ಗೌ, ಘೌ. ಈಗ ನೀವೊಂದ್ಸರಿ ಓದಿ.
ಮುಂದೆ ಈ ಗುಣಿತಾಕ್ಷರಗಳು ಇರುವ ಪದಗಳನ್ನು ಪ್ರಾಕ್ಟೀಸ್ ಮಾಡೋಣ. ಗೈರು, ಘೈ. ನೀವೊಂದ್ಸರಿ ಓದಿ. ಗೊರಕೆ, ಘೋ. ಗೋಲಿ, ಘೋಷಣೆ. ನೀವು ಓದ್ತಿದ್ದೀರಾ ತಾನೇ? ಗೌರವ, ಘೌ. ಇವತ್ತು ನಾನು ನಾಲ್ಕು ಅಕ್ಷರಗಳ ಗುಣಿತಾಕ್ಷರವನ್ನು ಬರೆಯೋಕೆ ಮತ್ತು ಓದೋಕೆ ಕಲಿಸ್ಕೊಟ್ಟಿದ್ದೀನಿ. ಇವತ್ತಿನ ಆಕ್ಟಿವಿಟಿ ಕ್ಲಾಸ್ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಯಿತು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.